ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಅತ್ಯದ್ಭುತವಾದಂತಹ ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಟಿಪ್ನ ನೀವು ಕೊನೆವರೆಗೂ ನೋಡಿ, ಯಾವ ಟಿಪ್ ಅಂತ ನಿಮಗೆ ಅರ್ಥ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ mistakes of salaried class people ಅಂತ ಅಂದರೆ ತಿಂಗಳ ಸಂಬಳವನ್ನು ನಾವು ನೆಚ್ಕೊಂಡಿರ್ತೀವಲ್ಲ, ಸೊ ಅಂಥವರು ಮಾಡುವಂತಹ ಕೆಲವು ತಪ್ಪುಗಳನ್ನ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಏನಕ್ಕೆ ತಿಳಿಸ್ತಾ ಇದ್ದೀನಿ ಅಂತಂದರೆ ಅದನ್ನು ನೆಕ್ಸ್ಟ್ ನೀವು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನೊಂದೆರಡು ಲೈನ್ನ ಹೇಳಬೇಕು, ಆ ಲೈನನ್ನು ಹೇಳಿ ಮುಗಿಸ್ತೀನಿ. ಈ ಒಂದೆರಡು ಲೈನಲ್ಲಿ ಎಷ್ಟು ಅರ್ಥಪೂರ್ಣವಾಗಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ, ಓಕೆನಾ? ಗೆಟ್ಟಿಂಗ್ ವೆಲ್ತಿ is easy, ಓಕೆನಾ? ಸ್ಟೇಯಿಂಗ್ ವೆಲ್ತಿ is hard ಅಂತಲೇ ಅನ್ಬೋದು. ನಾವು ಶ್ರೀಮಂತರಾಗ್ಬೋದಂತೆ, ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದು ಎಲ್ಲ ಮಾಡಿ ಶ್ರೀಮಂತರಾಗ್ಬೋದು. ಅದೇ ಆ ಒಂದು ಶ್ರೀಮಂತಿಕೆನ ಕೊನೆಯವರೆಗೂ ಅಂದರೆ ಸಾಯೋವರೆಗೂ ಉಳಿಸ್ಕೊಂತಾರಲ್ಲ, ಅವರೇ ಒಬ್ಬ ಅತ್ಯದ್ಭುತವಾದಂತಹ ಶ್ರೀಮಂತ ಹಾಗೂ ಬುದ್ಧಿವಂತ ಅಂತ ಹೇಳ್ಬೋದು. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಏನು ಅದು ಮನಿ ಸೇವಿಂಗ್ ಟಿಪ್ಸ್ ಅಂತ ನಾನು ತಿಳಿಸ್ತೀನಿ. ಈ ಒಂದು ಮಿಸ್ಟೇಕ್ಸ್ ಸ್ಯಾಲ್ರಿ ತಗೊತೀವಲ್ಲ, ಈ ಸ್ಯಾಲ್ರಿಡ್ ಪರ್ಸನ್ ಮಾಡುವಂತಹ ಮಿಸ್ಟೇಕ್ಸಲ್ಲಿ ಮೊದಲನೇ ಮಿಸ್ಟೇಕ್ಸ್ ಏನಂದರೆ showing to the world. Showing to the world ಅಂತ ಅಂದರೆ ಜನರಿಗೆ ನಾವು ಹೇಗಿದ್ದೀವಿ ಅಂತ ತೋರಿಸ್ಕೊತೀವಲ್ಲ, ಅದೇ ನಾವು ಮಾಡುವ ಮೊದಲನೇ ತಪ್ಪು. ನಾವು ಹೀಗೆ ಇದ್ದೀವಿ ಅಂತ ನಾವು ತೋರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಫಾರ್ ಎಕ್ಸಾಂಪಲ್, ನನ್ನ ಹತ್ರ ಕಾರಿದೆ, ನನ್ನ ಹತ್ರ ಮನೆ ಇದೆ, ನಾನು ಹೀಗೆ ಬದುಕ್ತಾ ಇದ್ದೀನಿ, ಇಷ್ಟೇ ದುಡ್ಡನ್ನು ನಾನು ಇಟ್ಕೊಂಡು ಬದುಕ್ತೀನಿ, ಇಷ್ಟು ಪೇಮೆಂಟ್ ಬರುತ್ತೆ ನನಗೆ, ಇಷ್ಟನ್ನ ಇದಕ್ಕೆ ಖರ್ಚು ಮಾಡ್ತೀನಿ ಅಂತ ನಾವು ಯಾರ ಹತ್ರ ಹೇಗೆ ಹೇಳ್ಕೊಬರ್ತೀವಿ, ನೆಕ್ಸ್ಟಿಂದನೇ ಅಲ್ಲಿಂದ ನಮಗೆ ನೆಗೆಟಿವಿಟಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ತಪ್ಪನ್ನ ನೀವು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಯಾರು ಸ್ಯಾಲ್ರೀಡ್ ಪರ್ಸನ್, ಓಕೆನಾ? ಬಿಸ್ನೆಸ್ಸಲ್ಲಿರೋರಿಗೆ ನಾನು ನೆಕ್ಸ್ಟ್ ಹೇಳ್ತಾ ಬರ್ತೀನಿ, ಹೋಮ್ ಮೇಕರ್ಗೂ ಕೂಡ ಹೇಳ್ತಾ ಬರ್ತೀನಿ. ಈಗ ನಾನು ಹೇಳ್ತಾ ಇರೋದು ಸ್ಯಾಲ್ರಿಗೋಸ್ಕರ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋದಾಗಿರ್ಬೋದು ಅಥವಾ ಒಂದು ಗೌರ್ಮೆಂಟ್ ಜಾಬ್ ಮಾಡ್ತಾ ಇರೋದಾಗಿರ್ಬೋದು, ಅವರಿಗೆ ಈ ಒಂದು ಮೊದಲನೇ ಟಿಪ್. ಇನ್ನು next one, work pressure. Work pressure ನಾವು ಹೇಗೆ ತಗೋಬೇಕು ಅಂತ ಇದ್ದರೆ ಲಿಮಿಟೆಡ್ ಆಗಿ ತಗೋಬೇಕು. ಫಾರ್ ಎಕ್ಸಾಂಪಲ್, ಬಿಸ್ನೆಸ್ಸಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮದೇ ಬಿಸ್ನೆಸ್ ಆಗಿರುತ್ತೆ, ಓಕೆನಾ? ನಮ್ಮ ಬಿಸ್ನೆಸ್ಸಿಗೆ ನಾವು ಎಷ್ಟು ಹಾರ್ಡ್ ವರ್ಕ್ ಹಾಕ್ತೀವಿ ಅಷ್ಟು ಲಾಭ ಇರುತ್ತೆ. ಅದೇ ಈ ಒಂದು ಸ್ಯಾಲ್ರಿಡ್ ಪರ್ಸನ್ ಆಗಿದ್ದವರು ಪ್ರೈವೇಟ್ ಸೆಕ್ಟರಲ್ಲಾಗಿರ್ಬೋದು, ಗೌರ್ಮೆಂಟ್ ಸೆಕ್ಟರಲ್ಲಾಗಿರ್ಬೋದು, ತುಂಬ ಪ್ರೆಷರ್ ಹಾಕಿ ದುಡಿಯೋಕೆ ಹೋಗ್ತಾರೆ. ಹಾಕ್ಬಿಟ್ಟು ದುಡಿಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಲಿಮಿಟೆಡ್ ಆಗಿ ಹಾಕಿ. ಪ್ಲಸ್ ಇನ್ನೊಂದು ಏನಂದರೆ ಫ್ಯಾಮಿಲಿ ಮರಿಬೇಡಿ. ಈ ಒಂದು ಸಂದರ್ಭದಲ್ಲಿ ಫ್ಯಾಮಿಲಿನ ನೀವು ಯಾವುದೇ ಕಾರಣಕ್ಕೂ ಮರಿಕೂಡ್ದು ಅಂತ ಹೇಳೋಕ್ಕೆ ನಾನಂತೂ ಇಷ್ಟಪಡ್ತೀನಿ. ಆಮೇಲೆ next, guilt spending to make up for time.
ಓಕೆನಾ? ಇದರಲ್ಲಿ ಎಷ್ಟು ಜನಕ್ಕೆ ಅರ್ಥ ಆಯಿತು ಈ ಒಂದು ಲೈನ್ಸ್ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಈ ಒಂದು ಲೈನು ಅರ್ಥ ಆಗಿದ್ದವರು ಕಮೆಂಟ್ನಲ್ಲಿ ಏನು ಅಂತ ಹೇಳೋಕ್ಕಾದರೆ ದಯವಿಟ್ಟು ಹೇಳಿ, ಇಲ್ಲ ನಾನು ನೆಕ್ಸ್ಟ್ ಕಮೆಂಟಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಅದರಿಂದ ನೆಕ್ಸ್ಟ್ ನಾನು ಜಂಪ್ ಮಾಡ್ತಾ ಇದ್ದೀನಿ. Next one, targeted shopping. Targeted shopping ಹೇಗಿರಬೇಕು ಅಂದರೆ, ನಮ್ಮ ತಿಂಗ್ಳಿಗೆ 30,000 ಬರ್ತಿದೆ ಅಂತ ಅಂದರೆ 3,000 ಶಾಪಿಂಗಿಗೆ ಅಂತ ಇಟ್ಕೊಬೇಕು ಅಷ್ಟೇ. ಅದ್ರ ಮೇಲೆ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಮಾಡ್ತಾ ಇರೋದೇ ಬೇರೆಯವ್ರ ಕೈ ಕೆಳಗಾಗಿದ್ದಾಗ ನಾವು ಎಕ್ಸ್ಟ್ರಾ ಶಾಪಿಂಗ್ಗೆ ಅಂತ ಹಣವನ್ನು ನಾವು ಹೇಗೆ ಖರ್ಚು ಮಾಡ್ತೀವಿ, ಯಾವ ಧೈರ್ಯದ ಮೇಲೆ ಖರ್ಚು ಮಾಡ್ತೀವಿ ಅಲ್ವಾ? ಸೊ ನಾವು ಈ ಒಂದು ಶಾಪಿಂಗಿಗೂ ಕೂಡ ಒಂದು ಟಾರ್ಗೆಟ್ ಅಂತ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಇದು ಕೂಡ ಒಂದು ಮಿಸ್ಟೇಕೆ, ನಾವು ಮಾಡುವಂತಹ ದೊಡ್ಡ ಮಿಸ್ಟೇಕ್. ಟಾರ್ಗೆಟ್ನ ಇಟ್ಕೋಬೇಕು. ಹಾಗಂದ ಮಾತ್ರಕ್ಕಲ್ಲಿ ಕೆಲಸ ಬಿಟ್ಟು ಓನಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಇಲ್ಲ. ಟಾರ್ಗೆಟ್ನ ಪ್ರತಿಯೊಂದಕ್ಕೂ ನಾವು ಫಿಕ್ಸ್ ಮಾಡ್ಕೊಳ್ಳೇಬೇಕು. ವಿತೌಟ್ ಟಾರ್ಗೆಟ್ ನಾವು ಯಾವ ಕೆಲಸನೂ ಮಾಡೋದಕ್ಕೆ ಆಗಲ್ಲ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ. ಸೊ ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ಟಾರ್ಗೆಟ್ ಇಟ್ಕೊಂಡೆ ಪ್ರತಿಯೊಂದನ್ನು ಕೂಡ ನೀವು ಮಾಡಬೇಕು. ಇನ್ನು next, social expectation. Social expectation ಅಂತ ಅಂದರೆ ಜನರು ನಮ್ಮನ್ನು ಹೀಗೇ ನೋಡ್ತಾರೆ, ಹೀಗೇ ಮಾಡ್ತಾರೆ ಅಂತ ನಾವು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಅವ್ರ ಹತ್ರ ಫಾರ್ ಎಕ್ಸಾಂಪಲ್, ಈಗ ನಾವೆಲ್ಲರೂ ಟ್ರಾವೆಲಿಂಗ್ ಮಾಡಬೇಕು ಅಂತ ಇದ್ದರೆ ನಾವು ಅಲ್ಲಿಗೆ ಒಳ್ಳೆ ಫೆಸಿಲಿಟಿ ಇರುತ್ತೆ, ಬಸ್ ಇರುತ್ತೆ, ಟ್ರೈನ್ ಇರುತ್ತೆ, ಒಳ್ಳೆ ಮನೆ ಮುಂದೆನೇ ತಗೊಂಡೋಗಿ ಬಿಡುವಂತಹ ಒಂದು ಬಸ್ಸೇ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ, ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡೋಕ್ಕೆ ಹೋಗ್ತೀವಿ. ಓಕೆನಾ? ಅವ್ರು ಏನು ಅಂತಾರೆ, ನಾವು ಬಸ್ಸಲ್ಲಿ ಹೋದರೆ ಅಥವಾ ಕಾರಲ್ಲಿ ಟ್ರೈನಲ್ಲಿ ಹೋದರೆ ನಾನು ಕಾರಲ್ಲೇ ಹೋಗಬೇಕು, ಅವ್ರ ಮುಂದೆ ನಾನು ಹೆಂಗೆ ಬೇಕು ಹಂಗೆ ಇರೋಕ್ಕಾಗಲ್ಲ. ಆಮೇಲೆ ಬ್ರ್ಯಾಂಡೆಡ್ ಬಟ್ಟೆಗಳು. ಸೊ ಈ ತಪ್ಪುಗಳನ್ನ ನಾವು ಮಾಡೇ ಮಾಡ್ತೀವಿ. ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಹೇಗೆ ಮಾಡ್ತೀವಿ ಅಂತ ಅಂದರೆ, ಇದೇ ಬ್ರ್ಯಾಂಡೇ ಹಾಕೋಬೇಕು. ಅವರು ನಮ್ಮ ಮೈಂಡಲ್ಲಿ, ಅವ್ರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಟ್ಟಿದ್ದಾರೆ ನಾವು ಈ ಬ್ರ್ಯಾಂಡ್ದೇ ಬಟ್ಟೆ ಹಾಕೊಳ್ಳೋದು ಅಂತ. ಸೊ ಹಾಗಾಗಿ ನಾನು ಇದನ್ನೇ ಮಾಡ್ಕೋಬೇಕು. ಸೋಷಿಯಲ್ ಎಕ್ಸ್ಪೆಕ್ಟೇಷನ್ನ ನಾವು ಫುಲ್ಫಿಲ್ ಮಾಡೋಕ್ಕೆ ಹೋಗ್ತೀವಿ. ಎಲ್ಲ ಜನಗಳ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದನ್ನು ನಾವು ಫುಲ್ಫಿಲ್ ಮಾಡೋಕ್ಕೆ ಹೋದರೆ ನಮಗೆ ಅಲ್ಲಿ ಅಸ್ತಿತ್ವ ಏನು ಉಳ್ಕೊತ ಬಂತು? ಸೊ ಅಲ್ವಾ? ಸೊ ಅದನ್ನು ಸ್ವಲ್ಪ ನೀವು ಕಮ್ಮಿ ಮಾಡಬೇಕಾಗತ್ತೆ. ಯಾರು ಏನಾರು ಅಂದ್ಕೊಳ್ಳಿ, ನಮ್ಮ ಒಂದು ಇದರಲ್ಲಿ ನಾವು ಬದುಕಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇರಬೇಕು. ನಮ್ಮ ಒಂದು ಬೌಂಡ್ರಿಯಲ್ಲಿ ನಾವು ಬದುಕಬೇಕು ಅಂತ ನಿಮ್ಮ ತಲೆಯಲ್ಲಿ ಯಾವಾಗ ಬರುತ್ತೆ ಆವಾಗ ನೀವು ನಿಮ್ಮ ಕಾಲ ಮೇಲೆ ನೀವು ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ನಿಂತ್ಕೋತೀರ. ಓಕೆನಾ? ಆಮೇಲೆ ಇನ್ನು ನೆಕ್ಸ್ಟ್ ಬಂತು ಅಂದರೆ ಇದು ಲಾಸ್ಟ್ ಬಟ್ not least ಅಂತಲೇ ಹೇಳ್ಬೋದು. ಬಟ್ ಆದ್ರೂ ಇದು ಒಂದು ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. Over confidence about a life. ನಾಳೆ ಏನಾಗುತ್ತೆ ಅನ್ನುವಂತಹ ಒಂದು ಅರಿವೇ ಇಲ್ಲದೆ ಕಾನ್ಫಿಡೆನ್ಸ್, ಹೈಯರ್ ಕಾನ್ಫಿಡೆನ್ಸಲ್ಲಿ ನಾವು ಏನು ಮಾಡ್ತೀವಿ, ನಾಳೆ ನಾವು ಇದ್ದೇ ಇರ್ತೀವಲ್ಲ ಮಾಡ್ಕೊಂಡ್ರಾಯ್ತು ಬಿಡು, ಅಥವಾ ನಾಳೆ ನಾಳೆ ಅಂತ ಒಂದು ದಿನ ಬರುತ್ತೆ ಆವಾಗ ನಾವು ಎತ್ತಿಟ್ರಾಯ್ತು ಬಿಡು, ಇವಾಗ ಸೇವ್ ಮಾಡಿದೆ ನಾಳೆ ಅಂತ ಒಂದೇ ದಿನದಲ್ಲಿ ಬಂದ್ಬಿಡುತ್ತಾ? ಇಲ್ಲ. ವರ್ಷಾನ್ಗಟ್ಲೆ ಕಷ್ಟಪಟ್ಟು ಎಲ್ಲ ಮಾಡಿದ್ದವ್ರದ್ದೇ ಒಂದು ಪರ್ಫೆಕ್ಷನ್ ಅನ್ನೋದು ಸಿಗಲ್ಲ. ನಾಳೆ ಒಂದಿನ ಮಾಡ್ತೀನಿ ಅಂದರೆ ಅದು ಪರ್ಫೆಕ್ಟಾಗಿ ಇರುತ್ತಾ?
ಸೊ ಇದಿಷ್ಟು ಒಂದು ಸ್ಯಾಲ್ರಿಡ್ ಪರ್ಸನ್ ಮಾಡುವಂತಹ ತಪ್ಪುಗಳು ಇದು. ಬಿಸ್ನೆಸ್ಸಲ್ಲಿದ್ದರೆ ಏನೋ ಮಾಡಿ ಲಾಸ್ಟಲ್ಲಿದ್ರೂ ಇವತ್ತು ಅಂದರೆ ಇವತ್ತು ಕೂಡ ನಾವು ದುಡ್ಡನ್ನು ತಗೊಬರ್ಬೋದು ಬಿಸ್ನೆಸ್ಸಲ್ಲಾದರೆ. ಅದೇ ಸ್ಯಾಲ್ರಿಡಲ್ಲಾದರೆ ಹಂಗಲ್ಲ, ಇವತ್ತು ಸ್ಯಾಲ್ರಿ ಬರಬೇಕು, ಈ ತಿಂಗಳು ನಾನು ಸಾಗಿಸ್ಬೇಕು ಅಂತ ಇರುತ್ತೆ ಹೊರ್ತು ನಮಗೆ ಡೈಲಿ ಯಥೇಚ್ಛವಾಗಿ ಹಣ ಬಂದರೆ ಅದು ಒಂಥರ ಇರುತ್ತೆ, ಇದೇ ಬೇರೆ, ಓಕೆನಾ? ಸೊ ಈ ಮಿಸ್ಟೇಕ್ಸ್ಗಳನ್ನ ನೀವು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಈ ಒಂದು ಮಾಡಿದ್ದಲ್ಲಿ, ಈ ಒಂದು ಮಿಸ್ಟೇಕ್ ನೀವು ಮಾಡಿದ್ದಲ್ಲಿ ನಿಮಗೆ ಲೈಫ್ಗೆ ಎಫೆಕ್ಟ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.